ಆತ್ಮೀಯ ವೀಕ್ಷಕರೇ, ನಮ್ಮ ಸಕಲ ಕಲಾವಲ್ಲಭರು YouTube ಚಾನೆಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ. ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿ ಜಾತ್ರಾ ಮಹೋತ್ಸವ ಅಂಗವಾಗಿ ನಡೆದ ಶ್ರೀಕೃಷ್ಣ ಸಂಧಾನ ನಾಟಕದ 8ನೇ ಎಪಿಸೋಡ್ ಇದಾಗಿದ್ದು, ಬನ್ನಿ ನಾಟಕದ ಕೆಲವು ಸನ್ನಿವೇಶಗಳನ್ನು ನೋಡುತ್ತಾ ಸಾಗೋಣ.
ಅಕ್ರೂರ ತ್ರಿಭುವನಕ್ಕೆ ಮಿಗಿಲೆನಿಪ ವೈಭವದಿ ಮುದಗೊಂಡು ಆ ಆ ತ್ರಿಭುವನಕ್ಕೆ ಮಿಗಿಲೆನಿಪ ವೈಭವದಿ ಮುದಗೊಂಡು ಮೆರೆಯುವೆ. ಈ ಬಲಭದ್ರ ದೇವನಿಗೆ ಅದಾರು ಸಾಟಿ. ಆ ಆ ಅಕ್ರೂರ ಪರಿಯ ಪೇಳು ಸಚಿವ, ರಾಜ್ಯದ ಪರಿಯ ಪೇಳು ಸಚಿವ, ಪರಿಯ ಪೇಳು ಸಚಿವ, ರಾಜ್ಯದ ಪರಿಯ ಪೇಳು ಸಚಿವ. ಕಾಲ ಕಾಲಕ್ಕೆ ಬೀಳುತ್ತೆ ಮಳೆ ಲೀಲೆಯಿಂದಲೇ ಬೆಳೆದ ಬೆಳೆಗಳ. ಅಕ್ರೂರ ಕಾಲ ಕಾಲಕ್ಕೆ ಬೀಳುತ್ತೆ ಮಳೆ ಲೀಲೆಯಿಂದಲೇ ಬೆಳೆದ ಬೆಳೆಗಳ. ಬಾಲರುದ್ರರ ಲೀಲೆಯಿಂದಲೇ, ಬಾಲರುದ್ರರ ಲೀಲೆಯಿಂದಲೇ ಕಾಲವ ಕಳೆಯುತ್ತ ಬಾಳುತ್ತಲಿರುವರು, ಕಾಲವ ಕಳೆಯುತ್ತ ಬಾಳುತ್ತಲಿರುವ ಪರಿಯ ಪೇಳು ಸಚಿವ, ರಾಜ್ಯದ ಪರಿಯ ಪೇಳು ಸಚಿವ, ಪರಿಯ ಪೇಳು ಸಚಿವ. ಸತ್ಯವಂತರು ಕೀರ್ತಿಯಿಂದಲೇ ನಿತ್ಯ ಬಾಳುತ್ತಲಿರುವರು ಪ್ರಜೆಗಳು. ಅಕ್ರೂರ ಸತ್ಯವಂತರು ಕೀರ್ತಿಯಿಂದಲೇ ನಿತ್ಯ ಬಾಳುತ್ತಲಿರುವರು ಪ್ರಜೆಗಳು. ಸಾಧು ಸಜ್ಜನರ ಕ್ರೋಧದಿಂದಲೇ, ಸಾಧು ಸಜ್ಜನರ ಮೋದದಿಂದಲೇ ಕಾಲವ ಕಳೆಯುತ್ತ ಬಾಳುತ್ತಲಿರುವರೆ, ಕಾಲವ ಕಳೆಯುತ್ತ ಬಾಳುತ್ತಲಿರುವರ್ ಪರಿಯ ಪೇಳು ಸಚಿವ, ರಾಜ್ಯದ ಪರಿಯ ಪೇಳು ಸಚಿವ, ಪರಿಯ ಪೇಳು ಸಚಿವ ಸಚಿವ. ಅಕ್ರೂರ, ನಮ್ಮ ರಾಜ್ಯದ ಪ್ರಜೆಗಳೆಲ್ಲರೂ ನಿತ್ಯ ಧರ್ಮ ವಿಕ್ತರಾಗಿ ಸತ್ಯಾಚಾರ ಸಂಪನ್ನರಾಗಿ ನಿತ್ಯ ಧರ್ಮ ಶ್ರೀ ಪಾದ ಕಮಲಗಳನ್ನು ಧ್ಯಾನಿಸುತ್ತಾ ವರ್ಣಾಶ್ರಮ ಧರ್ಮಗಳನ್ನು ಪಾಲಿಸುತ್ತಿರುವರಲ್ಲವೇ?
ಮಹಾಪ್ರಭು,
ಆ ವಿಚಾರವನ್ನು ತಿಳಿಸುವಂತನಾಗು.
ಅಪ್ಪಣೆ ಮಹಾಪ್ರಭು. ಆಲಿಸು ರಾಜೇಂದ್ರನೇ, ನಮ್ಮ ರಾಜ್ಯದ ಪರಿಯ ಆಲಿಸು ರಾಜೇಂದ್ರನೇ, ಆಲಿಸು ರಾಜೇಂದ್ರನೇ, ನಮ್ಮ ರಾಜ್ಯದ ಪರಿಯ ಆಲಿಸು ರಾಜೇಂದ್ರನೇ. ಕಾಲ ಕಾಲಕ್ಕೆ ಬೀಳುತ್ತೆ ಮಳೆ, ಕಾಲ ಕಾಲಕ್ಕೆ ಬೀಳುತ್ತೆ ಮಳೆ, ಬೆಳೆದು ಬೆಳೆಗಳಿಂದ ಸುಖದೊಳಿರ್ಪರು ಜನರು, ಬೆಳೆದು ಬೆಳೆಗಳಿಂದ ಸುಖದೊಳಿರ್ಪರು ಜನರು. ಆಲಿಸು ರಾಜೇಂದ್ರನೇ, ನಮ್ಮ ರಾಜ್ಯದ ಪರಿಯ ಆಲಿಸು ರಾಜೇಂದ್ರನೇ. ಸಕಲ ಪ್ರಜೆಗಳು ಶ್ರೀಹರಿ ದಯದಿ, ಸಕಲ ಪ್ರಜೆಗಳು ಶ್ರೀಹರಿ ದಯದಿ, ನಿರುತವು ಸುಖದೋಳ್ ಬಾಳುತ್ತಲೀರ್ಪರೆ, ನಿರುತವು ಸುಖದೋಳ್ ಬಾಳುತ್ತಲೀರ್ಪರೆ. ಆಲಿಸು ರಾಜೇಂದ್ರನೇ, ನಮ್ಮ ರಾಜ್ಯದ ಪರಿಯ ಆಲಿಸು ರಾಜೇಂದ್ರನೇ. ಬಲಭದ್ರದೇವ, ನಮ್ಮ ಯಾದವ ಸಾಮ್ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗುತ್ತಾ ಪ್ರಜೆಗಳೆಲ್ಲ ಶ್ರೀಹರಿಯ ಧ್ಯಾನ ಮಾಡುತ್ತಾ ಸೌಖ್ಯದಿಂದಿರುವರು ಪ್ರಭು.
ಅಕ್ರೂರ,
ಮತ್ತೇನಪ್ಪಣೆ?
ಬಹಳ ಸಂತೋಷವಾಯಿತು. ನಿಮ್ಮ ಪೀಠದಲ್ಲಿ ನೀವು ಕುಳಿತುಕೊಳ್ಳಿ. ಕೃತವರ್ಮ ಪೇಳೈ ಸೈನ್ಯಾಧಿಪಾನೆ ನಮ್ಮ ಸೈನ್ಯದ ರೀತಿಯ, ಪೇಳೈ ಪೇಳೈ ಸೈನ್ಯಾಧಿಪಾನೆ ನಮ್ಮ ಸೈನ್ಯದ ರೀತಿಯ, ಪೇಳೈ
ಮಹಾಪ್ರಭು,
ಶತ್ರುರಾಜರು ಭಕ್ತಿ ಭಾವದಿ ಕಪ್ಪ ಕಾಣಿಕೆ ನೀಡುತ್ತಲೇ. ಕೃತವರ್ಮ,
ಮಹಾಪ್ರಭು,
ಶತ್ರುರಾಜರು ಭಕ್ತಿ ಭಾವದಿ ಕಪ್ಪ ಕಾಣಿಕೆ ನೀಡುತ್ತಲೇ ಮಿತ್ರರಂತೆ ಬಾಳುತ್ತೀರ್ಪರೆ, ಮಿತ್ರರಂತೆ ಬಾಳುತ್ತೀರ್ಪರೆ ಈ ಜನದಿ ಇವರವನ ಪೇಳೈ ಸೈನ್ಯಾಧಿಪನೇ ನಮ್ಮ ಸೈನ್ಯದ ರೀತಿಯ ಪೇಳೈ. ಕೃತವರ್ಮ, ನಮ್ಮ ಸೈನ್ಯವು ಯಾವ ರೀತಿಯಟ್ಟಿರುವೆ ಆ ವಿಚಾರವನ್ನು ತಿಳಿಸುವಂತ ನಾವು.
ಮಹಾಪ್ರಭು, ಅಪ್ಪಣೆ ಮಹಾಪ್ರಭು. ಧರೆಯನ್ನು ಗೆಲ್ಲಲು ಬರದೊಳಗೆ, ಧರೆಯನ್ನು ಗೆಲ್ಲಲು ಬರದೊಳಗೆ, ಕಡಲ ಕಡಿಸಿಡುವೆ ದೂರದೊಳಗೆ, ಧರೆಯನ್ನು ಗೆಲ್ಲಲು ಬರದೊಳಗೆ, ಅಧಮ ವೈರಿಗಳ ಶಿರವನ್ನು ಕಡಿದು ದುಷ್ಟ ಅಧಮರ ಮದವನ್ನು ಮುರಿದು, ಅಧಮ ವೈರಿಗಳ ಶಿರವನ್ನು ಕಡಿದು ದುಷ್ಟ ಅಧಮರ ಮದವನ್ನು ವಿಜಯ ಕೀರ್ತಿ ಧ್ವಜ ಹಾರಿಸುವೆನು, ವಿಜಯ ಕೀರ್ತಿ ಧ್ವಜ ಹಾರಿಸುವೆನು. ಧರೆಯನ್ನು ಗೆಲ್ಲಲು ಬರದೊಳಗೆ, ಕಡಲ ಕಡಿಸಿಡುವೆ ದೂರದೊಳಗೆ, ಧರೆಯನ್ನು ಗೆಲ್ಲಲು ಬರದೊಳಗೆ, ಅಧಮ ವೈರಿಗಳ ಶಿರವನ್ನು ಕಡಿದು ದುಷ್ಟ ಅಧಮರ ಮದವನ್ನು ಮುರಿದು, ಅಧಮ ವೈರಿಗಳ ಶಿರವನ್ನು ಕಡಿದು ದುಷ್ಟ ಅಧಮರ ಮದವನ್ನು ವಿಜಯ ಕೀರ್ತಿ ಧ್ವಜ ಹಾರಿಸುವೆನು, ವಿಜಯ ಕೀರ್ತಿ ಧ್ವಜ ಹಾರಿಸುವೆನು. ಧರೆಯನ್ನು ಗೆಲ್ಲಲು ಬರದೊಳಗೆ, ಕಡಲ ಕಡಿಸಿಡುವೆ ದೂರದೊಳಗೆ, ಧರೆಯನ್ನು ಗೆಲ್ಲಲು ಬರದೊಳಗೆ, ಧರೆಯನ್ನು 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 ಗೆಲ್ಲಲು ಬರದೊಳಗೆ. ಮಹಾಪ್ರಭು, ನಮ್ಮ ಸೈನ್ಯವನ್ನು ಕಂಡಾಕ್ಷಣ ಶತ್ರುಗಳ ಸೈನ್ಯವು ದಿಕ್ಕೆಟ್ಟು ದಿಕ್ಕಾಪಾಲಾಗಿ ಓಡುತ್ತಿರುವುದು.
ಕೃತವರ್ಮ,
ಅದಲ್ಲದೆ ಸಾಮಂತರಾದರು ಕಾಲ ಕಾಲಕ್ಕೆ ಕಪ್ಪ ಕಾಣಿಕೆಗಳನ್ನು ತಂದೊಪ್ಪಿಸುತ್ತಾ ತಮ್ಮ ಆಜ್ಞೆಯನ್ನು ಪರಿಪಾಲಿಸುತ್ತಿರುವರು. ಮತ್ತೇನಪ್ಪಣೆ?
ಏ ಬಹಳ ಸಂತೋಷವಾಯಿತು. ನಿಮ್ಮ ಪೀಠದಲ್ಲಿ ನೀವು ಕುಳಿತುಕೊಳ್ಳಿ. ಅಕ್ರೂರ, ಕೃತವರ್ಮ,
ಮಹಾಪ್ರಭು,
ಭುಜಬಲ ಶೌರ್ಯದಿ ಮೆರೆಯುವ ಜನಗೆ ಸಮಾನರ್ಯಾರಿತರೋ ಧರೆಯೊಳಗೆ ಸರಿ ಸಮರೋ. ಭುಜಬಲ ಶೌರ್ಯದಿ ಮೆರೆಯುವ ಜನಗೆ ಸಮಾನರ್ಯಾರಿತರೋ ಧರೆಯೊಳಗೆ ಸರಿ ಸಮರೋ. ಸಡಗರದಿಂದಲೇ ಪ್ರಜೆಗಳು ಪಾಲಿಪ ಅಕ್ರೂರ,
ಮಹಾಪ್ರಭು,
ಸಡಗರದಿಂದಲೇ ಪ್ರಜೆಗಳು ಪಾಲು ಸತ್ಯದಿಂದಲೇ ಬಾಳುವೆ ನಾನು, ಸತ್ಯದಿಂದಲೇ ಬಾಳುವೆ ನಾನು, ಅನುನಯದಿಂದಲೇ ಬಾಳಿರಿ ನೀವು, ಅನುನಯದಿಂದಲೇ ಬಾಳಿರಿ ನೀವು. ಮಂತ್ರಿ ವಾರ್ಯರೇ ಸಂತೋಷದೆ ಭುಜ ಬಲ ಭುಜ ಬಲ ಭುಜ ಬಲ ಸೌರ್ಯ ತೆರೆಯುವ ಜನಗೆ ಸಮಾಂತರ್ಯಾಮಿಗಳು. ಧರೆಯೊಳಗೆ ಸರಿಸಮರು, ಧರೆಯೊಳಗೆ ಸರಿಸಮರು. ಅಕ್ರೂರ, ಕೃತವರ್ಮ, ನಿನ್ನಂತಹ ಶೂರನಾದ ಅಕ್ರೂರನು, ಧೀರ ಶೂರನಾದ ಕೃತವರ್ಮನು ನಮ್ಮ ರಾಜ್ಯದಲ್ಲಿರುವಾಗ ನಮಗಾಗಲಿ ನಮ್ಮ ರಾಜ್ಯಕ್ಕಾಗಲಿ ಯಾವ ಕುಂದು ಕೊರತೆಯೂ ಬರಲಾರದು.
ಮಹಾಪ್ರಭು, ಮಹಾಪ್ರಭು,
ನಿಮ್ಮ ನಿಮ್ಮ ಪೀಠದಲ್ಲಿ ನೀವು ಕುಳಿತುಕೊಳ್ಳಿ.
ಮಹಾಪ್ರಭುಗಳಿಗೆ ಜಯವಾಗಲಿ.
ಚಾರನೆ, ವರ್ತಮಾನವೇನು?
ಹಸ್ತಿನಾವತಿಯಿಂದ ದುರ್ಯೋಧನ ಸಾರ್ವಭೌಮರು ದಯಮಾಡಿಸುತ್ತಿರುವರು.
ಏನು, ನನ್ನ ಪ್ರಿಯ ಶಿಷ್ಯನಾದ ದುರ್ಯೋಧನನು ಬರುತ್ತಿರುವನೇ? ಆತನನ್ನು ಬಹಳ ಗೌರವದಿಂದ ಕರೆತನ್ನಿ.
ಗುರುದೇವ, ವಂದಿಸುವೆನು.
ದುರ್ಯೋಧನ, ನಿನಗೆ ಮಂಗಳವಾಗಲಿ. ಈ ಪೀಠದಲ್ಲಿ ಮಂಡಿಸು. ಯಾರಲ್ಲಿ ನಮ್ಮ ರಾಜ್ಯ ನರ್ತಕಿಯರನ್ನು ಬರಮಾಡಿ.
ಗುರುದೇವ,
ಹಸ್ತಿನಾವತಿಯಲ್ಲಿ ಎಲ್ಲರೂ ಕುಶಲವೇ? ನೀನು ಬಂದ ಸಮಾಚಾರ?
ಗುರುದೇವ, ಎಲ್ಲರೂ ಕ್ಷೇಮದಿಂದಿರುವರು. ಗುರುದೇವ, ಪಾಂಡವರಿಗೂ ನಮಗೂ ಯುದ್ಧವು ಪ್ರಾರಂಭವಾಗಿರುವುದು.
ದುರ್ಯೋಧನ,
ನಿಮ್ಮ ಸಹಿತ ಯಾವ ಸೈನ್ಯವನ್ನು ಬೇಡಲು ಬಂದಿರುವೆನು.
ದುರ್ಯೋಧನ, ನೀನು ಕೃಷ್ಣನ ಬಳಿಗೆ ಹೋದ ವಿಚಾರವೇನಾಯಿತು?
ಗುರುದೇವ, ಕೃಷ್ಣನು ನಿರಾಯುಧನಾಗಿ ಪಾಂಡವರ ಪಕ್ಷವನ್ನು ಸೇರಿದನು. ನಾನು ನಿಮ್ಮ ಸಹಿತ ಯಾವ ಸೈನ್ಯವನ್ನು ಬೇಡಲು ಬಂದಿರುವೆನು.
ಹಾಗಾದರೆ ಕೃಷ್ಣನೇ ಬೇರೆ ನಾನೇ ಬೇರೆ ಎಂದು ಅಸಂಗತವಾಯಿತಲ್ಲ.
ಚಿಂತೆಯಿಲ್ಲ
ದುರ್ಯೋಧನ, ಕೃಷ್ಣನು ಆಯುಧಗಳನ್ನು ಹಿಡಿದು ಯಾರೊಡನೆ ಕಾದಾಡುವುದಿಲ್ಲವೆಂದು ಸ್ಥಿರಪಡಿಸಿಕೊಂಡು ಬಂದಿರುವೆ ನಾನೇ.
ಗುರುದೇವ, ತಿಳಿದು ಬಂದಿರುವುದೇನು? ಆ ಕೈ ಎತ್ತಿ ಸಾರಿ ಸಾರಿ ಹೇಳಿ ಬಂದಿರುವೆನು.
ಹಾಗಾದರೆ ನಿನ್ನ ಜಯವು ಖಂಡಿತ. ಮಾತ್ರ ದೇಶದ ಶಲ್ಯ ರಾಜನನ್ನು ಕರೆದುಕೊಂಡು ನಿನ್ನ ಸೈನ್ಯಕ್ಕೆ ಬಲಪಡಿಸಿಕೊ. ಕೃತವರ್ಮನ ಯಾದವ ಸೈನ್ಯವನ್ನು ಜೊತೆಯಲ್ಲೇ ಕರೆದುಕೊಂಡು ಹೋಗು. ದುರ್ಯೋಧನ, ಹೋಗಿ ಬಾ, ನಿನಗೆ ಮಂಗಳವಾಗಲಿ.
ವಂದನೆಗಳು ಗುರುದೇವ.
ದುರ್ಯೋಧನ, ನಾನು ಬರುವ ತನಕ ದಳಪತಿ ವಿಚಾರದಲ್ಲಿ ಮಂತ್ರಾಲೋಚನೆಯನ್ನು ಮಾಡಬೇಡ. ಹೋಗಿ ಬಾ ದುರ್ಯೋಧನ.
ವಂದನೆಗಳು ಗುರುದೇವ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ತಮ್ಮೆಲ್ಲರ ಬೆಂಬಲ ನಮಗಿರಲಿ ಎಂದು ಕೇಳಿಕೊಳ್ಳುತ್ತಾ ಮುಂದಿನ ಎಪಿಸೋಡಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.